ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿರುವಂತಹ ಮುಖ್ಯವಾದ ಒಂದು ಪದ್ಯವನ್ನು ನೋಡುವ. poetry ಭಾಗದಲ್ಲಿ ನಾನು ಈಗಾಗಲೇ ಹೇಳಿದಂತೆ 4 ಯೂನಿಟಲ್ಲಿರುವಂತಹ ಪದ್ಯವನ್ನು ಕೂಡ ಕಲಿಬೇಕಾಗ್ತದೆ. ತುಂಬಾ ಮುಖ್ಯ ಆಗಿರ್ತದೆ. ಯಾಕಂದರೆ ಪದ್ಯದ ಭಾಗದಿಂದ ಸಂದರ್ಭ ಸ್ವಾರಸ್ಯದ ಪ್ರಶ್ನೆ ಬರ್ತದೆ, ಪ್ರಶ್ನೋತ್ತರಗಳು ಕೂಡ ಬರೋದ್ರಿಂದ ನಾವು ಈ 4 ಯೂನಿಟಲ್ಲಿರುವಂತಹ ಪದ್ಯವನ್ನು ಕಲಿತುಕೊಂಡ್ರೆ ಸಂದರ್ಭ ಕೂಡ ಬರೀಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಅದರ ಜೊತೆಗೆ ಉತ್ತರವನ್ನು ಕೂಡ ಬರೀಲಿಕ್ಕೆ ಆಗ್ತದೆ. ನಾವು ಸಂಪೂರ್ಣ ಸಾರಾಂಶವನ್ನು ಕಲಿತುಕೊಳ್ಳುವ. ಸಾರಾಂಶವನ್ನು ಕಲಿತುಕೊಂಡ್ರೆ ನಮಗೆ ಉತ್ತರವನ್ನು ಅದೇ ರೀತಿ ಉತ್ತರವನ್ನು ಬರಿತಾ ಹೋದರೆ ಆಯಿತು. ಇವತ್ತಿನ ಒಂದು ಪದ್ಯ let me not to marriage of true mind ಎನ್ನುವಂತಹ ಪದ್ಯವನ್ನು ನೋಡುವ. ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂತಹ ಒಂದು ಸೋನೆಟ್ ಆಗಿರುವಂಥದ್ದು. ಯೂನಿಟ್ 1ರಲ್ಲಿ ಬರ್ತದೆ ನೋಡಿ. Let me not to the marriage of true minds. ನಿಜವಾದ ಪ್ರೀತಿ ಇದ್ದಲ್ಲಿ ಮದುವೆ ಆದರೆ ಅದು ಯಾವತ್ತೂ ಅದಕ್ಕೆ ಅಂತ್ಯ ಇಲ್ಲ ಅಂತ ಹೇಳುವಂಥದ್ದನ್ನು ಕೇಳ್ಬೋದು. ನಿಜವಾದ ಪ್ರೀತಿ ಇದ್ದ ಕಡೆ ಏನೂ ತೊಂದರೆ ಆಗುವುದಿಲ್ಲ ಎನ್ನುವಂತಹ ಮಾತನ್ನು ಇಲ್ಲಿ ಕವಿ ವಿಲಿಯಂ ಶೇಕ್ಸ್ಪಿಯರ್ ಅವರು ವಿವರಿಸುವಂಥದ್ದು. ಮೊದಲಿಗೆ ನಾವು ಕನ್ನಡದ ಸಂಪೂರ್ಣ ಕನ್ನಡದಲ್ಲಿ ಅದರ ವಿವರಣೆಯನ್ನು ತಿಳ್ಕೊಳ್ಳುವ. ಕನ್ನಡದಲ್ಲಿ ವಿವರಣೆಯನ್ನು ತಿಳ್ಕೊಂಡ ನಂತರ english summary ಯನ್ನು ಕೂಡ ನೋಡಿಕೊಳ್ಳುವ ಸ್ನೇಹಿತರೆ. Let me not to the marriage of true minds admit. ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು, ನಿಜವಾದ ಪ್ರೀತಿ ಇರುವ ಕಡೆ ಯಾವುದೇ ರೀತಿಯ ಅಡೆತಡೆಗಳಿಲ್ಲ. ನಿಜವಾದ ಪ್ರೀತಿ ಇದ್ದ ಕಡೆ ಯಾರೂ ಕೂಡ ಅದನ್ನು ನಿಯಂತ್ರಿಸಲಿಕ್ಕೆ ಅಥವಾ ಯಾರು ಕೂಡ ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ನಿಜವಾದ ಪ್ರೀತಿ ಇದ್ದ ಕಡೆ ಮದುವೆ ಆಗಬೇಕು. ಆ ಮದುವೆ ಆದಂತಹ ಒಂದು ಜೀವನ ತುಂಬಾ ಖುಷಿಯಾಗಿರ್ತದೆ. ಪ್ರೀತಿ ಎನ್ನುವಂಥದ್ದು ನಿಜವಾಗಿರಬೇಕು. ಒಂದು ವೇಳೆ ಆ ಒಂದು ಪ್ರೀತಿ ನಿಜ ಆಗಲಿಲ್ಲ, ನಿಜವಾದ ಪ್ರೀತಿ ಅಲ್ಲ, ಅವರಿಬ್ಬರ ನಡುವೆ ನಿಜವಾದ ಪ್ರೀತಿ ಇಲ್ಲ ಅಂತಾದರೆ ಆ ಪ್ರೀತಿ ಉಳಿಯೋದಿಲ್ಲ, ಅದು ಎಂಡ್ ಆಗ್ತದೆ, ಅದು ಅಂತ್ಯ ಕಾಣ್ತದೆ. ಯಾವಾಗ ಒಂದು ಪ್ರೀತಿ ಅಂತ್ಯ ಕಾಣ್ತದೋ ಆಗ ಅವರ ನಡುವೆ ಪ್ರೀತಿ ಇಲ್ಲ, ಅದು ನಿಜವಾದ ಪ್ರೀತಿಯೇ ಅಲ್ಲ, ಪ್ರೀತಿಯು ನಿಜವಾದ ಪ್ರೀತಿ ಅಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು. ನಿಜವಾದ ಪ್ರೀತಿ ಇದ್ದ ಕಡೆಗೆ ಯಾವುದೇ ರೀತಿಯ ತೊಂದರೆ ಬರುವುದಿಲ್ಲ. ನಿಜವಾದ ಪ್ರೀತಿಯನ್ನು ಯಾರೂ ಅಡೆತಡೆ ಮಾಡಬಾರ್ದು, ಯಾರೂ ಕೂಡ ಅದನ್ನು ನಿಲ್ಲಿಸಬಾರ್ದು, ಯಾರೂ ಅದಕ್ಕೆ ತೊಂದರೆಯನ್ನು ಕೊಡಬಾರ್ದು ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ನಿಜವಾದ ಪ್ರೀತಿ ಇದ್ದರೆ ಅದು ಏನೂ ತೊಂದರೆ ಆಗೋದಿಲ್ಲ. ಒಂದು ವೇಳೆ ಅಲ್ಲಿ ತೊಂದರೆ ಆಯಿತು, ಅಲ್ಲಿ ಅದು ಅಂತ್ಯ ಕಂಡಿತು ಅಂತಾದರೆ ಅದು ನಿಜವಾದ ಪ್ರೀತಿಯಲ್ಲ. ನಿಜವಾದ ಪ್ರೀತಿಯಲ್ಲಿ ನಂಬಿಕೆ ಮುಖ್ಯ. ನಂಬಿಕೆ ಇದ್ದ ಕಡೆ ಅದು ಯಾವತ್ತೂ ಉಳಿಯುವಂಥದ್ದು, ಅಲ್ಲಿ ಅಡೆತಡೆಗಳಿರುವುದಿಲ್ಲ ಅಂತ ಇಲ್ಲಿ ಕವಿ ವಿವರಿಸಿರುವಂಥದ್ದು. ಒಟ್ಟಿನಲ್ಲಿ ಪ್ರೀತಿಯ ಬಗ್ಗೆ, ನಿಜವಾದ ಪ್ರೀತಿ, ನಿಜವಾದ ಪ್ರೀತಿ ನಿಜವಾದ ಮನಸ್ಸಿನ ನಡುವೆ ಇರ್ತದೆ, ಟ್ರೂ ಮೈಂಡ್ಸ್ನ ನಡುವೆ ಇರ್ತದೆ, ಒಳ್ಳೆಯ ಸತ್ಯದ ಒಂದು ಮನಸ್ಸಿನ ನಡುವೆ ನಿಜವಾದ ಪ್ರೀತಿ ಇರ್ತದೆ. ಇಲ್ಲಿ ಪ್ರೀತಿಯ ಬಗ್ಗೆ ಕವಿ ವಿವರಿಸ್ತಾ ಇರುವಂಥದ್ದು. ವಿಲಿಯಂ ಶೇಕ್ಸ್ಪಿಯರ್ಸ್ ಇಲ್ಲಿ ಬರೆದಿರುವಂತಹ ಇದೊಂದು ಸೋನೆಟ್ ರೀತಿಯ ಪದ್ಯ. ಇದೊಂದು ಸೋನೆಟ್ ಅಂತ ಹೇಳ್ಬೋದು. 14 ಸಾಲುಗಳು ಇರುವಂತಹ ಪದ್ಯ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ 14 ಸಾಲಿದೆ. 14 ಸಾಲುಗಳು ಉಳ್ಳಂತಹ ಪದ್ಯವನ್ನು ಏನಂತ ಕರೀತಾರೆ? ಸೋನೆಟ್ ಅಂತ ಹೇಳ್ತಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಸೋನೆಟ್ನ ಬಗ್ಗೆ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಸೋನೆಟ್ ಬಗ್ಗೆ ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಹಾಗೆ ಅದರ ವಿಚಾರಗಳು, summary ಯನ್ನು ಕೂಡ ತಿಳಿಸ್ಕೊಡ್ತೇನೆ. ಅದನ್ನು ಕೂಡ ಕಲಿಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೋನೆಟ್ನ ಬಗ್ಗೆ ತಿಳಿಸಿ ಅಂತ ಹೇಳಿದ ಕೂಡಲೇ ನಾವು ಅದಕ್ಕೆ ವಿವರಿಸಬೇಕಾಗ್ತದೆ. 14 ಸಾಲುಗಳಲ್ಲಿ ಇರುವಂತಹ ಪದ್ಯವನ್ನು ಸೋನೆಟ್ ಅಂತ ಕರೆಯುವಂಥದ್ದು, ಅದು ಯಾವ ಯಾವ ರೀತಿಯಲ್ಲಿ ಬರ್ತದೆ ಎನ್ನುವಂಥದ್ದು ಅದರಲ್ಲಿ ವಿವರಣೆಗಳು ಇರ್ತದೆ. ಇವಾಗ let me not to marriage of true minds, ನಿಜವಾದ ಪ್ರೀತಿ ಇರುವಂತಹ ಕಡೆಯಲ್ಲಿ ನಿಜ ಮದುವೆ ಆದಂತಹ ಸಂದರ್ಭದಲ್ಲಿ ಅದು ಟ್ರೂ ಮೈಂಡ್ಸ್ನ ನಡುವೆ ಆಗ್ತದೆ. ಎರಡು ನಿಜವಾದ ಮನಸ್ಸುಗಳ ನಡುವೆ ಪ್ರೀತಿ ಉಂಟಾಗ್ತದೆ. ಆ ಪ್ರೀತಿಯನ್ನು ಯಾರಾದರೂ ತಡೆದರೆ ಅಥವಾ ತಡಿಬಾರ್ದು ಅಂತ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು. ಈ ಜಗತ್ತು ಅಂತ್ಯ ಆದರೂ ಕೂಡ ಆ ಒಂದು ನಿಜವಾದ ಪ್ರೀತಿಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತು ಕೂಡ ಅಂತ್ಯ ಆಗ್ಬೋದು, ಆದರೆ ನಿಜವಾದ ಪ್ರೀತಿ ಅಂತ್ಯ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಕವಿ ಹೇಳ್ತಾ ಇದ್ದಾರೆ ಅದು ಯಾವ ರೀತಿ ಇರ್ತದೆ ಅಂದರೆ, ಒಂದು ಪೋಲ್ ಸ್ಟಾರ್, ಪೋಲ್ ಸ್ಟಾರ್ ಅಂದರೆ ನಕ್ಷತ್ರಗಳ ಒಂದು ಗುಂಪು. ನಕ್ಷತ್ರಗಳ ಒಂದು ಗುಂಪಿನಲ್ಲಿ ಯಾವ ರೀತಿ ಒಂದು ಧ್ರುವ ನಕ್ಷತ್ರ ಅಂತ ನಾವು ಹೇಳ್ತೇವೆ ನೋಡಿ, ಅದು ಯಾವತ್ತೂ ಹೊಳಿತಾ ಇರ್ತದೆ ಆಕಾಶದಲ್ಲಿ. ಒಂದೇ ಒಂದು ತುಂಬ ಹೊಳಿತಾ ಇರುವಂಥ ಒಂದು ನಕ್ಷತ್ರವನ್ನು ನಾವು ಧ್ರುವ ನಕ್ಷತ್ರ ಅಂತ ಹೇಳ್ತೇವೆ. ಅದೊಂದು ಪೋಲ್ ಸ್ಟಾರ್ ರೀತಿಯಲ್ಲಿ ಪ್ರೀತಿ ಎನ್ನುವಂಥದ್ದು ಕೂಡ ಹಾಗೆ ನಿಜವಾದ ಪ್ರೀತಿ ಎನ್ನುವಂಥದ್ದು ಧ್ರುವ ನಕ್ಷತ್ರಕ್ಕೆ ಇಲ್ಲಿ ಕವಿ ಹೋಲಿಸ್ತಾ ಇದ್ದಾರೆ. ಯಾಕೆಂದರೆ ಧ್ರುವ ನಕ್ಷತ್ರ ಯಾವ ರೀತಿ ಅದು ಅಷ್ಟೊಂದು ಪ್ರಕಾಶಮಾನವಾಗಿ ಹೊಳಿತದೆಯೋ, ನಿಜವಾದ ಪ್ರೀತಿ ಕೂಡ ಹಾಗೆ ಪ್ರಕಾಶಮಾನವಾಗಿರ್ತದೆ. ಅದಕ್ಕೆ ತುಂಬ ಶಕ್ತಿ ಇರ್ತದೆ. ಅದು ಒಂದು ಧ್ರುವ ನಕ್ಷತ್ರದ ರೀತಿಯಲ್ಲಿ ಅದು ಯಾವತ್ತೂ ಹೊಳಿತಾ ಇರ್ತದೆ. ಯಾಕಂದರೆ ಧ್ರುವ ನಕ್ಷತ್ರ ಎನ್ನುವಂಥದ್ದು ಅದು ಒಂದು ಪರ್ಮನೆಂಟ್ ಆದಂತಹ ಅಲ್ಲಿ ಇರುವಂತಹ ಪರ್ಮನೆಂಟ್ ಆಗಿ ಅಂದರೆ ಶಾಶ್ವತವಾಗಿ ಇರುವಂತಹ ನಕ್ಷತ್ರ. ಅದೇ ರೀತಿ ಟ್ರೂ ಮೈಂಡ್ಸ್, ಟ್ರೂ ಲವ್ ಯಾರ ನಡುವೆ, ಟ್ರೂ ಮೈಂಡ್ಸ್ನ ನಡುವೆ ಇರುವಂತಹ ಒಂದು ನಿಜವಾದ ಪ್ರೀತಿ ಇದೆಯಲ್ಲ, ಅದು ಪರ್ಮನೆಂಟ್ ಆಗಿರುವಂಥದ್ದು, ಅದೊಂದು ಶಾಶ್ವತವಾಗಿರುವಂತಹ ಒಂದು ಪ್ರೀತಿ. ಅದನ್ನು ಯಾರಿಂದಲೂ ಕೂಡ ಕೊನೆಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕೊನೆಗೊಳಿಸಲಿಕ್ಕೂ ಸಾಧ್ಯ ಇಲ್ಲ, ಅದನ್ನು ಎಂಡ್ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಇಲ್ಲಿ ಕವಿ ಈ ಪದ್ಯದಲ್ಲಿ, ವಿಲಿಯಂ ಶೇಕ್ಸ್ಪಿಯರ್ಸ್ ಕವಿ ಪದ್ಯದಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಜಗತ್ತು ಅಂತ್ಯ ಆದರೂ ಕೂಡ ಆ ಒಂದು ನಿಜವಾದ ಪ್ರೀತಿ ಅನ್ನು ಎಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಈ ಒಂದು ಪದ್ಯದ ಸಾರಾಂಶ. ಇನ್ನು ನಾವು english ಸಾರಾಂಶವನ್ನು ನೋಡುವ. ಇಲ್ಲಿ ನಾನು ಬರೆದಿರುವಂತಹ ಸಾರಾಂಶ ಸುಲಭವಾಗಿರುವಂತಹ, ನನಗೆ ಅರ್ಥವಾಗುವ ರೀತಿಯಲ್ಲಿ ನಾನು ಬರೆದಿರುವಂತಹ summary. ಕೆಲವೊಂದು ಪುಸ್ತಕಗಳಿಂದ ಹುಡುಕಿ, ಕೆಲವೊಂದು ಗೂಗಲಲ್ಲಿ ಹುಡುಕಿ ಅದರ ವಿಚಾರಗಳನ್ನು ಸುಲಭವಾಗಿ ಅರ್ಥವಾಗಲಿಕ್ಕೆ ನಾನು ಬರ್ಕೊಂಡಿರುವಂತಹ summary. ನಿಮಗೂ ಕೂಡ ಇದು ತುಂಬ ಸುಲಭ ಇದೆ ಅಂತ ಅನಿಸಿದರೆ ನೀವು ಇದನ್ನು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ, ಇಲ್ಲ ಅಂತಂದರೆ ಬೇರೆ ಕಡೆಯಲ್ಲಿ ಕೂಡ ನೀವು ನೋಡಿಕೊಂಡು ಕಲಿಬೋದು. Let me not to the marriage of true minds, William Shakespeare's. ಇದೊಂದು ಸೋನೆಟ್ ಆಗಿದೆ ಈ ಒಂದು ಪದ್ಯ. In this line William Shakespeare says that there cannot be any obstacle in the union of mind of the person who are true to each other. ಯಾರು ಇಬ್ಬರು ಒಳ್ಳೆಯ ನಿಜವಾದ ಸತ್ಯವಂತ ಮನಸ್ಸಿನ ಜನರ ನಡುವೆ ಇರುವಂತಹ ಒಂದು ಪ್ರೀತಿ ಇದೆಯಲ್ಲ, ಅದಕ್ಕೆ ಯಾವುದೇ ರೀತಿಯ ಅಡೆತಡೆಗಳಿಲ್ಲ, ನಿಜವಾದ ಪ್ರೀತಿಗೆ ಅಡೆತಡೆಯಿಲ್ಲ. Here in this line marriage is signifying union, friendship, understanding. It is a marriage of true minds and not to the marriage of bodies. ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ, ಒಂದು ಎರಡು ದೇಹಕ್ಕೆ ಮದುವೆ ಆಗುವಂಥದ್ದಲ್ಲ, ಎರಡು ಮನಸ್ಸಿಗೆ, ಎರಡು ಹೃದಯಕ್ಕೆ ಮದುವೆ ಆಗುವಂಥದ್ದು. ಅಂದರೆ ನಿಜವಾದ ಪ್ರೀತಿ ಉಳ್ಳಂತಹ ನಿಜವಾದ ಎರಡು ಸತ್ಯವಂತ ಒಂದು ಮನಸ್ಸಿದೆಯಲ್ಲ, ಅದು ಮದುವೆ ಆಗಬೇಕು. ಅಲ್ಲಿ ನಿಜ ಒಂದು ಬಾಡಿಗೆ, ಎರಡು ಶರೀರಕ್ಕೆ ಮದುವೆ ಅಂತಲ್ಲ, ಒಂದು ಮದುವೆ ಅನ್ನುವಂಥದ್ದು ಅಲ್ಲಿ ಒಂದು ಒಗ್ಗಟ್ಟು, ಅಲ್ಲೊಂದು ಸ್ನೇಹ ಇರಬೇಕು, ಅಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್, ಅಂದರೆ ಇಬ್ಬರು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಬೇಕು, ಆವಾಗ ಅಲ್ಲಿ ನಿಜವಾದ ಪ್ರೀತಿ ಇರುವಂಥದ್ದು ಅಂತ ಕವಿ ವಿವರಿಸ್ತಾ ಇದ್ದಾರೆ. In other words, this marriage of two true minds is true love. ಈ ಮದುವೆ ಎನ್ನುವಂಥದ್ದು ಎರಡು ನಿಜವಾದ ಮನಸ್ಸುಗಳಲ್ಲಿ ಇರುವಂತಹ ನಿಜವಾದ ಪ್ರೀತಿ. This true love never change with the passage of time and circumstances. ಅವರು ಕವಿ ವಿವರಿಸ್ತಾ ಇದ್ದಾರೆ, ನಿಜವಾದ ಪ್ರೀತಿ ಎನ್ನುವಂಥದ್ದು ಅದು ಯಾವತ್ತೂ ಚೇಂಜ್ ಆಗುವುದಿಲ್ಲ. ಈಗ ಪ್ರೀತಿ ಎನ್ನುವಂಥದ್ದು ಬದಲಾವಣೆ ಇಲ್ಲ. ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ ಅಂತ ಹೇಳಿದರೆ ಅದು ಕೊನೆ ತನಕ ಆ ಒಂದು ಪ್ರೀತಿ ಇದೆ, ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ದಿನ ಕಳೆದಂತೆ ಆ ಒಂದು ಪ್ರೀತಿ ಹೋಗುವಂಥದ್ದಲ್ಲ. ಒಂದು ವೇಳೆ ದಿನ ಕಳೆದಂತೆ ಆ ಪ್ರೀತಿ ಮಾಯ ಆಯಿತು, ಆ ಪ್ರೀತಿ ಇಲ್ಲ ಅಂತಾದರೆ ಅದು ನಿಜವಾದ ಪ್ರೀತಿ ಅಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. That love is not true love which change when it find a chance to change. ಯಾವಾಗ ಒಂದು ವೇಳೆ ಆ ಲವ್ ಅಥವಾ ಆ ಒಂದು ಪ್ರೀತಿ ಬದಲಾವಣೆ ಆಯಿತು ಅಂತಾದರೆ ಅದು ನಿಜವಾದ ಪ್ರೀತಿಯೇ ಅಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. In this sonnet Shakespeare's Delineate the great qualities of true love. ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ಸ್ ಈ ಒಂದು ಸೊನೆಟ್ ಎನ್ನುವಂಥ ಪದ್ಯದಲ್ಲಿ ಪ್ರೀತಿ, ನಿಜವಾದ ಪ್ರೀತಿಯ ಬಗ್ಗೆ, ಅದರ ಒಂದು ಗುಣಗಳ ಬಗ್ಗೆ ವಿವರಿಸ್ತಾ ಇದ್ದಾರೆ. The poet has explained the true love in a very free way, expressing his faith in the power of true love. ನಿಜವಾದ ಪ್ರೀತಿ ಎನ್ನುವಂಥದ್ದಲ್ಲಿ ನಂಬಿಕೆ ಇದೆ. ಆ ನಂಬಿಕೆಯಿಂದಲೇ ನಿಜವಾದ ಪ್ರೀತಿ ಇರುವಂಥದ್ದು. The poet says that there can be no obstacle in the union of true lover. ಅದರಲ್ಲಿ ನಿಜವಾದ ಪ್ರೀತಿ ಎನ್ನುವಂಥದ್ದಲ್ಲಿ ಅಬ್ಸ್ಟ್ಯಾಕಲ್ಸ್ ಅಂದರೆ ಅಡೆತಡೆಗಳಿಲ್ಲ, ಯಾವುದೇ ರೀತಿಯ ಅಡೆತಡೆಗಳಿಲ್ಲ. True love is unchanging. ನಿಜವಾದ ಪ್ರೀತಿ ಬದಲಾವಣೆ ಆಗುವುದಿಲ್ಲ. It never changes even when there is a chance to change. ಒಂದು ವೇಳೆ ಬದಲಾವಣೆಗೆ ಅವಕಾಶ ಇದ್ದರೆ, ಆ ಒಂದು ನಿಜವಾದ ಪ್ರೀತಿ ಇದೆ ಅಂತಾದರೆ ಅದು ಬದಲಾವಣೆ ಆಗುವುದಿಲ್ಲ. ಒಂದು ವೇಳೆ ಆ ಪ್ರೀತಿ ಬದಲಾವಣೆ ಆಯಿತು, ಆ ಪ್ರೀತಿ ಕಳೆದು ಹೋಯಿತು ಅಂತಾದರೆ ಅದು ನಿಜವಾದ ಪ್ರೀತಿಯಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. In other words, the poet declares it unparalleled qualities of constancy and stead. True love never yield before anybody. ನಿಜವಾದ ಪ್ರೀತಿ ಎನ್ನುವಂಥದ್ದು ಯಾರಿಂದಲೂ ಕೂಡ ಅದನ್ನು ತಗೊಳ್ಳಿಕ್ಕೆ ಅಥವಾ ಅದನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಇಲ್ಲಿ ಈ ಪ್ಯಾರಾಗ್ರಾಫಲ್ಲಿ ಕವಿ ವಿವರಿಸ್ತಾ ಇದೆ, ಪೋಲ್ ಸ್ಟಾರನ್ನು, ಧ್ರುವ ನಕ್ಷತ್ರವನ್ನು ಯಾವ ರೀತಿ ವಿವರಿಸ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಕವಿ ಇಲ್ಲಿ ನಿಜವಾದ ಪ್ರೀತಿಯನ್ನು ವಿವರಿಸ್ತಾ ಇದ್ದಾರೆ. The theme of the poem is fully developed by comparing the everlasting nature of true love to the sun and pole star. ಒಂದು ಸೂರ್ಯ ಮತ್ತು ಧ್ರುವ ನಕ್ಷತ್ರ ಅವರ ಜಾಗದಲ್ಲಿ, ಯಥಾ ಜಾಗದಲ್ಲಿ ಅವರು ಪ್ರತಿದಿನ ಇರ್ತಾರಲ್ವ, ಅದೇ ರೀತಿ ನಿಜವಾದ ಪ್ರೀತಿ ಎನ್ನುವಂಥದ್ದಕ್ಕೆ ಸರಿಯಾದ ಅದರ ಸ್ಥಾನ ಅಂತ ಇದೆ. ಅದು ಬದಲಾವಣೆ ಆಗುವುದಿಲ್ಲ, ಅದು ಪರ್ಮನೆಂಟ್, ಅದರಲ್ಲಿ ಒಂದು ಶಾಶ್ವತವಾಗಿರುವಂಥದ್ದು. According to Shakespeare's, time is an universal destroyed which destroy everything, but it has not effect on true love. ಕಾಲ ಎನ್ನುವಂಥದ್ದು ಎಲ್ಲವನ್ನು ಕಳ್ಕೊಳ್ತದೆ. ಕಾಲ ಎನ್ನುವಂಥದ್ದು ಎಲ್ಲವನ್ನು ಡೆಸ್ಟ್ರಾಯ್ ಮಾಡ್ತದೆ, ಎಲ್ಲವನ್ನು ಹಾಳು ಮಾಡ್ತದೆ. ಕಾಲ ಕಳೆದಂತೆ ಎಲ್ಲವೂ ಕೂಡ ಬದಲಾವಣೆ ಆಗ್ತದೆ. ಆದರೆ ವಿಲಿಯಂ ಶೇಕ್ಸ್ಪಿಯರ್ಸ್ ಹೇಳ್ತಾ ಇದ್ದಾರೆ, ನಿಜವಾದ ಪ್ರೀತಿ ಎನ್ನುವಂಥದ್ದು ಡೆಸ್ಟ್ರಾಯ್ ಆಗೋದಿಲ್ಲ, ಎಲ್ಲ ಕೂಡ ಹಾಳಾಗ್ಬೋದು, ಆದರೆ ನಿಜವಾದ ಪ್ರೀತಿ ಯಾವತ್ತೂ ಹಾಳಾಗೋದಿಲ್ಲ, ಅದಕ್ಕೆ ಯಾವುದೇ ರೀತಿಯ ತೊಂದರೆ ಕೂಡ ಆಗುವುದಿಲ್ಲ. He compare time to a farmer. ಅವರು ಕಂಪೇರ್ ಮಾಡ್ತಾರೆ, ಒಬ್ಬ ಫಾರ್ಮರ್, ಒಬ್ಬ ರೈತ ಯಾವ ರೀತಿ ಪ್ರತಿ ಸಲ ಅವನು ದುಡಿದು ದುಡಿತಾನೆ, ಅದೇ ರೀತಿಯಲ್ಲಿ ಪ್ರೀತಿ ಕೂಡ ಹೋಗ್ತಾ ಇರುವಂಥದ್ದು.
ಅದು ಬದಲಾವಣೆ ಆಗುವುದಿಲ್ಲ. The depth of love, ಆಳ, ಅದರ ಆಳ ಎಷ್ಟಿದೆ ಅಂತ ಹೇಳಿದರೆ ಅದು ಅಷ್ಟೊಂದು ಸ್ಟ್ರಾಂಗ್ ಆಗಿರುವಂಥದ್ದು, ಅದು ಯಾವತ್ತೂ ಎಂಡ್ ಆಗುವುದಿಲ್ಲ ಅಂತ ಹೇಳ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ನಾನು ಈ ಒಂದು english summaryಯನ್ನು ಪೋಸ್ಟಲ್ಲಿ ಕೂಡ ಹಾಕಿರ್ತೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. True love or the spiritual love is not at all affected by death, decay and destruction caused by the passage of time. On other hand, it remains constant even to the dreadful day of the judgment. ಆಧ್ಯಾತ್ಮಿಕ ಮತ್ತು ನಿಜವಾದ ಪ್ರೀತಿ ಎನ್ನುವಂಥದ್ದು ಅದು love is not at all affected by death. ಅದೆಲ್ಲ ನಿಜವಾದ ಪ್ರೀತಿ, ಆಧ್ಯಾತ್ಮಿಕ ಇದೆಲ್ಲ ಏನು ಗೊತ್ತುಂಟ, ಯಾವುದು ಕೂಡ ಒಂದು ಸಾವಿಗೆ ಆಗಲಿ, ಯಾವುದೇ ಒಂದು ಹಾಳಾಗುವುದಕ್ಕಾಗಲಿ, ಯಾವುದಕ್ಕೂ ಕೂಡ ತೊಂದರೆ ಆಗುವುದಿಲ್ಲ, ಅದು ಎಫೆಕ್ಟೇ ಆಗುವುದಿಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಟ್ರೂ ಲವ್, ನಿಜವಾದ ಪ್ರೀತಿ ಎನ್ನುವಂಥದ್ದು ನಿರಂತರವಾಗಿರುವಂಥದ್ದು. In the end the poet may claim, he asserts that if anybody can prove him wrong, he will admit that he is neither poet or nor has anybody ever loved in this world. ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ಸ್ ಚಾಲೆಂಜ್ ಮಾಡ್ತಾ ಇದ್ದಾರೆ ಎಲ್ರಿಗೂ ಕೂಡ, ಯಾರಾದರೂ ಹೇಳಿ ನಿಜವಾದ ಪ್ರೀತಿ ಯಾವತ್ತೂ ಸಾಯುವುದಿಲ್ಲ, ಇದಕ್ಕೆ ವಿರುದ್ಧವಾಗಿ ಹೇಳುವವರು ಯಾರಾದರೂ ಇದ್ದೀರಾ, ಯಾರಾದರೂ ಅದರ ವಿರೋಧವಾಗಿ ಹೇಳ್ತಾ ಇದ್ದೀರಾ ಅಂತಾದರೆ ಹೇಳಿ, ಅದನ್ನು ಪ್ರೂವ್ ಮಾಡಿ ಅಂತ ಕವಿ ಹೇಳ್ತಾ ಇದ್ದಾರೆ. ಕವಿ ಹೇಳುವಂಥದ್ದು, ಕವಿ ಇಲ್ಲಿ ಹೇಳ್ತಾ ಇರುವಂಥದ್ದು ಏನು ಅಂದರೆ, ನಿಜವಾದ ಪ್ರೀತಿಗೆ ಸಾವಿಲ್ಲ, ನಿಜವಾದ ಪ್ರೀತಿ ಯಾವತ್ತೂ ಅಮರ, ನಿಜವಾದ ಪ್ರೀತಿ ಎಲ್ಲ ಕೂಡ ಹಾಳಾದರೂ ಕೂಡ ನಿಜವಾದ ಪ್ರೀತಿ ಹಾಳಾಗೋದಿಲ್ಲ. ಒಂದು ವೇಳೆ ನಿಜವಾದ ಪ್ರೀತಿ ಅಂತ್ಯ ಆಯಿತು ಅಂತಾದರೆ ಅದು ನಿಜವಾದ ಪ್ರೀತಿಯೇ ಅಲ್ಲ ಅಂತ ಹೇಳುವಂಥದ್ದು. ಇದನ್ನು ಯಾರಾದರೂ ಪ್ರೂವ್ ಮಾಡ್ತೀರಿ ಅಂತಾದರೆ ಹೇಳಿ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಹೇಳುವಂಥದ್ದು, ಟ್ರೂ ಲವ್ is constant, ಅದೊಂದು ನಿರಂತರ, ಇಮ್ಮಾರ್ಟಲ್, ಅದೊಂದು ಅಮರ, and source of guidance to the lover in life. ಅದು ಒಂದು ಮೂಲ ನಿಜವಾದ ಪ್ರೀತಿ ಎನ್ನುವಂಥದ್ದು ಯಾವತ್ತೂ ಅಮರ, ಅದು ನಿರಂತರವಾಗಿರುವಂಥದ್ದು ಅಂತ ಇಲ್ಲಿ ಕವಿ ವಿವರಿಸುವಂಥದ್ದನ್ನು ಕಾಣ್ಬೋದು. ನಾನು ಸರಿಯಾಗಿ ಈ summaryಯನ್ನು ನಿಮಗೆ ತೋರಿಸ್ತೇನೆ. ಪುಟ ಸಂಖ್ಯೆ 7ರಲ್ಲಿದೆ ನೋಡಿ ಪದ್ಯ, let me not marriage of true minds. ಇದು ಪದ್ಯ 14 ಸಾಲುಗಳನ್ನು ಹೊಂದಿರುವಂಥ ಒಂದು ಸೋನೆಟ್ ಪದ್ಯ ಆಗಿದೆ ಸ್ನೇಹಿತರೆ. ಇದು ನೋಡಿ english summaryಯನ್ನು ತೋರಿಸ್ತಾ ಇದ್ದೇನೆ. ಕರೆಕ್ಟಾಗಿ ನೋಡಿಕೊಂಡು ನಿಮಗೆ ಇದನ್ನು ನಿಮ್ಮ ನೋಟ್ಸ್ ಬುಕ್ಕಲ್ಲಿ ಅಥವಾ ಪಾಯಿಂಟ್ಸ್ ಬುಕ್ಕಲ್ಲಿ ಇದನ್ನು ಬರ್ಕೊಳ್ಳಿ. ಯಾಕಂದರೆ ಪದೇ ಪದೇ ನಾವು ಫೋನನ್ನು ನೋಡಿ ಅದನ್ನು ಬರ್ಕೊಳ್ಳಿಕ್ಕೆ ಆಗೋದಿಲ್ಲ ಅಥವಾ ಓದ್ಕೊಳ್ಳಿಕ್ಕೆ ನಮಗೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ನಾವು ಈಗಲೇ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಆ ನೋಟ್ಸನ್ನು ಬರ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಸಂಪೂರ್ಣ summary ಇದೆ.
ತುಂಬಾ ಸುಲಭವಾಗಿರುವಂತಹ ಒಂದು ಪದ್ಯ ಆಗಿದೆ. Let me not to the marriage of true minds, William Shakespeare ಬರೆದಿರುವಂತಹ ಪದ್ಯ. ಈ ಒಂದು ಪದ್ಯದ ಹೆಸರು ಕೂಡ ಹಾಗೆಯೇ ಆ ಪದ್ಯದ ಬರೆದಿರುವಂಥ ಕವಿಯ ಹೆಸರನ್ನು ಕೂಡ ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಸಂದರ್ಭ ಸಹಿತ ಪ್ರಶ್ನೆ ಬಂದಾಗ ಸಂದರ್ಭ ಸಹಿತ ವಾಕ್ಯಗಳಲ್ಲಿ ನೀವು ಯಾವುದಾದ್ರೂ ಒಂದು ನಿಜವಾದ ಪ್ರೀತಿ, true love, marriage, pole star ಆ ರೀತಿಯ ಒಂದು ವರ್ಡ್ಸ್ ಬಂದರೆ ಅದು ಈ ಪದ್ಯದಿಂದ ಬಂದಿದೆ ಅಂತ ನಿಮಗೆ ಗೊತ್ತಿರಬೇಕು. Let me not to the marriage of true minds ಸಾಲುಗಳಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ರಿಟನ್ ಬೈ ವಿಲಿಯಂ ಶೇಕ್ಸ್ಪಿಯರ್ಸ್ ಅಂತ ಬರೆದು ಈ ಒಂದು summary ಯನ್ನು ಸಂಪೂರ್ಣವಾಗಿ ಬರಿತಾ ಹೋದ್ರಾಯಿತು. ಆ ಒಂದು ಸಾಲುಗಳಲ್ಲಿ ಪೋಲ್ ಸ್ಟಾರ್ ಬಗ್ಗೆ ಇದ್ದರೆ, ಮದುವೆ ಮ್ಯಾರೇಜ್ ಬಗ್ಗೆ ಇದ್ದರೆ, ಟ್ರೂ ಲವ್ವಿನ ಬಗ್ಗೆ ಇದ್ದರೆ, ಹಾಗೆಯೇ ಕೆಲವೊಂದು ಇಂಪಾರ್ಟೆಂಟ್ ವರ್ಡ್ಸ್ಗಳನ್ನು ನೆನ್ಪಿಟ್ಕೊಳ್ಳಿ. ಅದು ಆ ಒಂದು ಕೀವರ್ಡ್ಸ್ ಥರ, ಅದು ಯಾವ ಪದ್ಯದಿಂದ ಬಂದಿದೆ ಅಂತ ನಮಗೆ ಆಗ ಗೊತ್ತಾಗ್ತದೆ. ಇಲ್ಲ ಸಂಪೂರ್ಣವಾಗಿ ನಮಗೆ ಅದು ಎಲ್ಲಿಂದ ಕೊಟ್ಟಿರ್ತಾರೆ ಅಂತ ಗೊತ್ತಾಗೋದಿಲ್ಲ ಅಲ್ಲ, ಆವಾಗ ನೀವೇನು ಮಾಡಬೇಕು ಅಂದ್ರೆ ಆ ರೀತಿಯ ಕೆಲವೊಂದು ಕೀ ಪಾಯಿಂಟ್ಸನ್ನು ನೆನ್ಪಿಟ್ಕೊಳ್ಬೇಕು. Love, true love, true mind, marriage, ಆಮೇಲೆ pole star, sun and pole star, ಈ ರೀತಿಯಾಗಿ ಕೆಲವೊಂದು ಕೀ ಪಾಯಿಂಟ್ಸ್ ನಿಮಗೆ ನೆನಪಲ್ಲಿದ್ದರೆ ಅದು ಯಾವ ಪದ್ಯದಿಂದ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಅದನ್ನು ನೀವು ಬರೀಬೇಕು. ಆ ಒಂದು ಅವರು ಕೊಟ್ಟಿರುವಂಥ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಯನ್ನು ಬರೆದು this line selected by let me not to marriage of true minds poetry ಯಿಂದ ಆರಿಸಿಕೊಂಡಿದ್ದಾರೆ ಅಂತ ಹಾಕುವಂಥದ್ದು. ನಂತರ ರಿಟನ್ ಬೈ ವಿಲಿಯಂ ಶೇಕ್ಸ್ಪಿಯರ್ಸ್ ಅಂತ ಬರೆದು ಈ ಸಂಪೂರ್ಣ summary ಯನ್ನು ಬರಿತಾ ಹೋದ್ರಾಯಿತು ಸ್ನೇಹಿತರೆ. ಇದರಲ್ಲಿ 2 ಪುಟದಷ್ಟು summary ಇದೆ. ನೀವು ಉತ್ತರವನ್ನು ಬರಿಬೇಕಾದ್ರೆ ಸ್ವಲ್ಪ ದೂರದಲ್ಲಿ ಬರ್ಕೊಂಡು ಪ್ಯಾರಾಗ್ರಾಫ್ ರೀತಿಯಲ್ಲಿ ಬರಿತಾ ಹೋದರೆ 3ರಿಂದ 4 ಪುಟದಷ್ಟಾದರೂ ಕೂಡ ನಮಗೆ summary ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಎಲ್ಲ poetry ಯ summary ಯನ್ನು ನಾನು ಕನ್ನಡದಲ್ಲಿ ವಿವರಿಸ್ತೇನೆ. ಹಾಗೆ ಸಾಧ್ಯ ಆದರೆ english summary ಯನ್ನು ಕೂಡ ನಿಮಗೆ ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.